ನನ್ನ ಪಕ್ಷದ ಎಲ್ಲ ಪ್ರಮುಖರು ಈಗಾಗಲೇ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದರೆ siddaramaiah ವಕೀಲರಾದ ಕಾರಣ, ನಾನು ಒಂದು ವಕೀಲನಾದ ಕಾರಣ ಮತ್ತು ಕಾನೂನು ಮಂತ್ರಿಯಾಗಿದ್ದ ಕಾರಣ siddaramaiah ಎರಡು ಪ್ರಶ್ನೆಗಳನ್ನು ಕೇಳಿ ಸಾರ್ವಜನಿಕರ ಹಾದಿ ತಪ್ಪಿಸುವ ಕೆಲಸ ಮಾಡಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಒಂದು ಸಂವಿಧಾನ ಹುದ್ದೆಯನ್ನು ಅಲಂಕರಿಸಿದಂಥ ರಾಜ್ಯಪಾಲರು ಅವರಿಗೆ ಅಧಿಕೃತ ದಾಖಲೆಗಳು ಸಿಕ್ಕಿದ್ರೆ ಅವರು ಮತ್ತೆ ಯಾರಿಗೂ ನೋಟಿಸ್ ಕೊಡುವಂತ ಅವಶ್ಯಕತೆ ಇಲ್ಲ. ಪ್ರೈಮಾ ಫೇಸಿ ಆ ಎವಿಡೆನ್ಸ್ಗಳು ಆ ದಾಖಲೆಗಳಲ್ಲಿ ಲಭ್ಯ ಆದ್ರೆ ಸೋಮೋಟೋ ಅವರು ಯಾರಿಗೂ ಬೇಕಾದರೂ ಕೂಡ ಈ ಪ್ರಾಸಿಕ್ಯೂಷನ್ಗೆ ಅಥವಾ ಎನ್ಕ್ವೈರಿಗೆ ಆದೇಶ ಮಾಡಬಹುದು. ಆದ್ರೆ ನಮ್ಮ ರಾಜ್ಯಪಾಲರು ಎಷ್ಟು ಚೆನ್ನಾಗಿ ನಡ್ಕೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ರ, ಕಂಪ್ಲೇಂಟ್ ಸಿಕ್ಕಿದ ತಕ್ಷಣ ಯಾರು ಆರೋಪಿ ಅಂತ ಅದರಲ್ಲಿ ನಮೂದಿಸಿದಂತ ಮುಖ್ಯಮಂತ್ರಿ siddaramaiah ಅವಕಾಶಗಳನ್ನು ಕೊಟ್ರು. siddaramaiah ಆ ಅವಕಾಶವನ್ನು ಎಷ್ಟು ದೊಡ್ಡ ಮಟ್ಟಿಗೆ ದುರುಪಯೋಗ ಮಾಡಿದ್ರು ಅಂತ ಹೇಳಿದ್ರೆ, siddaramaiah ಕೊಡಬೇಕಾದಂತ ಉತ್ತರ ಅವರು ಕೊಡ್ಲಿಲ್ಲ. ಅವರ ನಿರಪರಾಧಿ ಅಂತ ಸಾಬೀತುಪಡಿಸಬೇಕಾದಂತ ಅಂಶಗಳನ್ನ ಅವರು ಪ್ರಸ್ತಾಪ ಮಾಡಿಲ್ಲ. ಬದಲಾಗಿ ತನ್ನ ಕ್ಯಾಬಿನೆಟ್ ಅನ್ನ ಒಂದು ತೀರ್ಮಾನವನ್ನ ತಗೊಂಡ್ರು. ಯಾರು ಕಂಪ್ಲೇಂಟ್ ಕೊಟ್ಟಂತ ಕಂಪ್ಲೇಂಟ್ನ ಆಧಾರದಲ್ಲಿ ನೀವು ಪ್ರಾಸಿಕ್ಯೂಷನ್ ಮಾಡಬಾರ್ದು, ಆದೇಶ ಮಾಡಬಾರ್ದು ಅಂತ ಹೇಳುವಂಥದ್ದನ್ನು ಮಾತ್ರ ಮಾಡಿದ್ರೆ ಹೊರತು ಕಾನೂನಾತ್ಮಕವಾಗಿ ರಾಜ್ಯಪಾಲರು ನಡ್ಕೊಂಡಂತ ಆ ಕಾನೂನು ರೀತಿಯ ಯಾವುದೇ ವ್ಯವಸ್ಥೆಗಳನ್ನು ಮಾಡಲಿಲ್ಲ. ರಾಜ್ಯಪಾಲರು ಇವರಿಗೆ ಅವಕಾಶ ಕೊಟ್ಟರು. An opportunity should be given to the person who has named as an accused in a complaint ಅಂತ ಹೇಳುವಂಥದ್ದನ್ನ ಅಕ್ಷರ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿ ಅದನ್ನು ಅಧ್ಯಯನ ಮಾಡಿದ ಆ ಒಂದು ವ್ಯಕ್ತಿ ಒಂದು governer ಇದ್ರೆ ಅದು ಕರ್ನಾಟಕ ರಾಜ್ಯದ ಆ governer ಅಂತ ನಾನು ಖಡಾಖಂಡಿತವಾಗಿ ಒಬ್ಬ ಕಾನೂನಿನಲ್ಲಿ ಸ್ವಲ್ಪ ವಿಚಾರಗಳನ್ನು ತಿಳ್ಕೊಂಡಾಗಿ ನಾನು ಹೇಳ್ತಾ ಇದ್ದೇನೆ.